ವಧು ಬೇಕಾಗಿದೆ, ಉಷಾ ನವರತ್ನ ರಾಮ್ರವರ ಕಾದಂಬರಿ. ಶಚಿ ಅತ್ತ ಹೋದ್ಮೇಲೆ ವೆಂಕಟೇಶನ್ ಸುಬ್ಬರಾಮಯ್ಯನಿಗೆ ಫೋನ್ ಮಾಡಿದ್ರು. ಏನ್ ಸುಬ್ಬರಾಮಯ್ಯ, ಸಮಾಚಾರ ಹೇಗಿದೆ? ಹಾಗೇ ಇದೆ ಸರ್. ರೋಗಿ ಬಯಸಿದ್ದು ಹಾಲು, ವೈದ್ಯ ಹೇಳಿದ್ದು ಹಾಲು ಹಾಗಾಗಿದೆ. ನಾನು ನಾಲ್ಕಾರು ಕಡೆ ವಿಚಾರಿಸ್ದೆ. ನನ್ನ ಶಡ್ಕನ್ ಅಳಿಯ ಅಲ್ಲೇ ಇರೋದಲ್ವಾ, ಅವನಿಗೆ ಬರ್ದಿದ್ದೆ. ಇವತ್ ಬೆಳಿಗ್ಗೆ ಕಾಗ್ದ ಬಂತು. ಬೆತ್ನ ಬಾಲ್ಯದ ಸ್ನೇಹಿತ ರಿಚರ್ಡ್ ಮರಳಿ ಬಂದಿದ್ದಾನಂತೆ. ನಮ್ ಪುರುಷೋತ್ತಮ್ ಇತ್ತ ಬಂದಾಗ ಅವನು ಊರಿಗೆ ಬಂದವನು ಇನ್ನೂ ಹೋಗಿಲ್ವಂತೆ. ಬೆತ್ ಅವನು ಇಬ್ರು ತುಂಬಾ ನಿಕಟವಾಗಿದ್ರಂತೆ. ಬೆತ್ನ ಸಮಾಚಾರ ಕೇಳಿ ಅವನು ಅವಳನ್ನ ಸದ್ಯಕ್ಕೆ ಮದ್ವೆ ಆಗೋಕೆ ಸಾಧ್ಯ ಇಲ್ಲ, ಮಗುನ ತೆಗ್ಸಿ ಬಿಡ್ಲಿ ಅನ್ನಂತೆ. ಇಬ್ರಿಗೂ ಮಾತುಕತೆ ಜಗಳ ಆಗಿ ಅವಳು ಟೊರೊಂಟೋಗೆ ತನ್ನ ಅಂಕಲ್ ಮನೆಗೆ ಹೊರಟೋಗಿದ್ದಾಳಂತೆ. ಅಲ್ಲಿ ಎಲ್ಲ ಮುಗಿಸ್ಬಿಟ್ಟಂತೆ ಕಾಣಿಸುತ್ತೆ. ಆಮೇಲೆ ಅವಳು ಖಂಡಿತ ಪುರುಷೋತ್ತಮ್ ಬಗ್ಗೆ ತುಂಬಾ ಆಸಕ್ತಿ ತೋರಿಸ್ಬೋದು. ಇಲ್ಲಿಗೆ ಬಂದ್ರೂ ಬಂದಾಳು. ಈಗಲೇ ನೀವು ನೀವಂದ್ಕೊಂಡಂತೆ ಮಾಡಬೇಕು, ಇಲ್ದಿದ್ರೆ ಅನಾಹುತವಾದೀತು. ಇವತ್ ಬೆಳಿಗ್ಗೆ ಅವನ್ ಫ್ರೆಂಡ್ ಅಜಿತ್ ಬೆತ್ನ ಬಗ್ಗೆ ಬರೆದ ಕಾಗದ ಬಂತು. ನಾನೇ ಸ್ಟೀಮ್ ಮಾಡಿ ತರ್ದ್ ಓದಿ ಮತ್ತೆ ಅಂಟಿಸ್ಬಿಟ್ಟೆ. ಶಚಿ ಕೈಯಲ್ಲಿ ಆ ಕಾಗದ ಕೊಟ್ಟಿದ್ದೀನಿ, ಜೋಪಾನವಾಗಿಡು ಅಂತ. ಸದ್ಯಕ್ಕೆ ಪುರುಷೋತ್ತಮ್ಗೆ ಏನು ಆ ವಿಷಯ ತಿಳಿಸ್ತಿದ್ರೆ ವಾಸಿ. ವೆಂಕಟೇಶನ್ ಕ್ಷಣಕಾಲ ಯೋಚಿಸಿ ನುಡಿದ್ರು. ಹೌದು, ಅವನಿಗೇನು ಸದ್ಯಕ್ಕೆ ತಿಳಿಯೋದು ಬೇಡ. ನಾನು ಸಾಯಂಕಾಲನೇ ನನ್ನ ಫ್ರೆಂಡ್ನ ಕಾಂಟ್ಯಾಕ್ಟ್ ಮಾಡಿ ನನ್ನ ಪ್ಲಾನ್ ತಿಳಿಸ್ತೀನಿ. ಅವತ್ತು ಪಾರ್ಟಿಲಿ ನಮ್ಮ ಪುರುಷುದು ಶಚಿದು ಫೋಟೋ ಯಾರೂ ತೆಗಿಲೇ ಇಲ್ಲ. ನಾಳೆ ಶಚಿನ ಮನೆಗೆ ಕಳಿಸ್ಕೊಡಿ. ಸಮಯ ಸಾಧಿಸಿ ನಮ್ಮ ನಾಯಕ್ಗೆ ಹೇಳಿ ಒಂದು ಫ್ಲಾಶ್ ತೆಗೆಸ್ತೀನಿ. ಆ ಫೋಟೋ ಒಂದಿದ್ರೆ ಸಾಕು, ಬೇಕಾದಷ್ಟು ಕೆಲಸ ಆಗುತ್ತೆ. ಇದ್ಯಾವುದರ ಅರಿವು ಇಲ್ಲದೆ ಪುರುಷೋತ್ತಮ್ ದಿಂಬಿಗೊರಗಿ ಕುಳಿತಿದ್ದ. ಹೃದಯದಲ್ಲಿ ಬೆತ್ ಇದ್ರೂ ಅವನ ಮನಸ್ಸಿನ ತುಂಬ ಶಚಿ ತುಂಬಿದ್ದಳು. ಅವಳು ತಂದಿಟ್ಟ ಪ್ಯಾಕೆಟ್ ತೆಗೆದು ಮತ್ತೊಂದು ಕಿತ್ತಳೆ ಹಣ್ಣನ್ನ ಕೈಗೆತ್ತಿಕೊಂಡು ಅದನ್ನೇ ದಿಟ್ಟಿಸಿ ನೋಡಿದ. ತನ್ಗೆ ತಾನೇ ನಕ್ಕ. ನಿಧಾನವಾಗಿ ಸಿಪ್ಪೆ ಸುಲಿದು ತೊಳೆಯೊಂದನ್ನು ಬಿಡಿಸಿಕೊಂಡು ಬಾಯಿಗಿಟ್ಟುಕೊಂಡ. ಹೋ ಶಚಿ, ನನ್ ಮರಳು ಮಾಡ್ಬೇಡ. ಅಂದು ಸಂಜೆ ಶಚಿ ಮನೆಗೆ ಬಂದಾಗ ಮನೆಯಲ್ಲಿ ದೊಡ್ಡ ರಂಪವೇ ನಡೆದಿತ್ತು. ಶಾರದಮ್ಮನ ಅಕ್ಕ ಸರಸ್ವತಮ್ಮ, ಅಣ್ಣ ರಾಮಚಂದ್ರ ಅವನ ಸಂಸಾರಗಳು ಮದುವೆಯಲ್ಲಿ ಪಾಲ್ಗೊಳ್ಳಲು ಆಗಲೇ ಮನೆಗೆ ಬಂದಿಳಿದಿದ್ರು. ಶಾರದಮ್ಮ ಒಬ್ಬಂಟಿಗರಾಗಿ ಎಲ್ಲರಿಗೂ ಉಪಚರಿಸುವುದರಲ್ಲಿ ಅಣ್ಣಾಗಿದ್ದರು. ಶ್ಯಾಮಲಾ ಎಷ್ಟಾದರೂ ಮದುವೆ ಹೆಣ್ಣು, ಅವಳ ಕೈಯಲ್ಲಿ ಏನೂ ಕೆಲಸ ಮಾಡಿಸಲಾಗದು. ಆದರೂ ಶ್ಯಾಮಲಾ ತಾಯಿಯೊಬ್ಬರೇ ಮಾಡುತ್ತಿದ್ದದ್ದು ಕಂಡು ಕೆಲಸಕ್ಕೆ ಕೈ ಹಾಕಿದಾಗ ಸರಸ್ವತಮ್ಮ ತಂಗಿಯನ್ನ ಗದರಿದ್ರು. ಇದೇನೇ ಶಾರದಾ, ಮದ್ವೆ ಹುಡುಗಿ ಕೈಲಿ ಮಾಡಿಸ್ತಿ? ಶಚಿಯಲ್ಲಿ? ನಾನ್ ಬಂದಾಗ್ಲಿಂದ ಅವಳ ಮುಖಾನೇ ಕಾಣ್ಲಿಲ್ಲ. ವಯಸ್ಸಿಗೆ ಬಂದ ಹುಡುಗಿ ಮನೆ ಸೇರ್ದೆ ಇದ್ರೆ ಹೇಗೆ? ಶಾರದಮ್ಮ ಉಗುಳು ನುಂಗಿದ್ರು. ಎಲ್ಲರ ಮುಂದೆ, ಅದರಲ್ಲೂ ಅತ್ತಿಗೆ ಸುಂದರಮ್ಮನ ಮುಂದೆ ತನ್ನ ಮಗಳನ್ನು ಕೆಲಸಕ್ಕೆ ಕಳಿಸುತ್ತಾ ಇರುವ ಸಮಾಚಾರ ಹೇಳಿದ್ರೆ ಆಯ್ತು. ಮೊದಲೇ ಶ್ಯಾಮಲಳಿಗೆ ಗಂಡು ಹುಡುಕಲು ಅಣ್ಣನಿಗೆ ಹೇಳಿದಾಗ ಮೂಗು ಮುರಿದಿದ್ರು.
ಹುಡುಗಿ ಚೆನ್ನಾಗಿದ್ರಾಯ್ತಾ, ಓದಿರ್ಬೇಕು, ಕೈ ಬಿಚ್ಚಿ ಕೊಟ್ಟು ಬಿಟ್ಟು ಮಾಡೋ ಹಾಗಿರ್ಬೇಕು. ಇಲ್ದಿದ್ರೆ ಈ ಕಾಲದಲ್ಲಿ ಯಾರ್ ಮದ್ವೆ ಆಗ್ತಾರೆ? ಒಬ್ಬ ಮಗಳ ಮದ್ವೆ ಮಾಡಿ ಮುಗಿಸೋದ್ರಲ್ಲಿ ಕೈ ಖಾಲಿಯಾದ್ರೆ ಇನ್ನೊಬ್ಳಿಗೆ ಹೇಗೆ ಮಾಡೋದು? ಅವಳನ್ನ ಗಂಡುಡುಗ್ನಂತೆ ಕೆಲ್ಸಕ್ಕೆ ಕಳಿಸಿ ದುಡ್ಸಿ ಅವಳ ಸಂಪಾದನೆಲೇ ಅವಳ ಮದ್ವೆ ಮಾಡ್ಬೇಕು. ಅವರಿಂದ ಹಾಗೆಯೇ ಆಗಿತ್ತು. ಏನೋ ಅರ್ಜೆಂಟ್ ಕೆಲ್ಸ ಇದೆ ಅಂತ ಹೋಗಿದ್ದಾಳೆ, ಇನ್ನೇನು ಬರೋ ಹೊತ್ತು. ಶಿವಪ್ರಕಾಶ್ ಅವಳಿಗೆ ಏನೋ ಕೆಲ್ಸ ವಹಿಸಿದ್ರು, ಸುಳ್ಳು ಹೇಳಿದ್ರು. ಮನೆಯಲ್ಲಿ ಸರಸ್ವತಮ್ಮ, ಅವರ ಇಬ್ಬರು ಹೆಣ್ಣು ಮಕ್ಕಳು, ಇಬ್ಬರು ಅಳಿಯಂದ್ರು, ಇಬ್ಬರು ಮೊಮ್ಮಕ್ಕಳು, ಅಣ್ಣ ರಾಮಚಂದ್ರ, ಅತ್ತಿಗೆ, ಅವರ ಮೂರು ಜನ ಮಕ್ಕಳು, ಇವರನ್ನು ಸುಧಾರಿಸಿ ಊಟ ಉಪಚಾರ ಮುಗಿಸಿ ಅವರು ಇಳಿದುಕೊಳ್ಳಲು ಪಕ್ಕದ ಮನೆ ಶ್ರೀರಂಗಮ್ಮನ ಮನೆಯ ಔಟ್ಹೌಸ್ ಬಿಡಿಸಿಕೊಂಡು ಅವರ ಸಾಮಾನೆಲ್ಲ ಅಲ್ಲಿಗೆ ಸಾಗಿಸುವಷ್ಟರಲ್ಲಿ ಅವರಿಗೆ ಕೈಕಾಲು ಕುಸಿಯುವಂತಾಗಿತ್ತು. ಮದುವೆಗಿಂತ ಬೀಗರಿಗಿಂತ ಬಂದ ನೆಂಟರಿಷ್ಟರನ್ನು ತೂಗಿಸುವುದೇ ಕಷ್ಟ ಎನಿಸಿತ್ತು. ಇನ್ನು ತಮ್ಮ ಪತಿಯ ಕಡೆಯವರು ಬರಬೇಕಿತ್ತು. ತಮ್ಮ ಮೈದುನ ಶ್ರೀಪತಿರಾಯರು ಅವರ ಕುಟುಂಬ, ಬಾವ ಶ್ರೀಪಾದರಾಯರು ಅವರ ಕುಟುಂಬ, ನಾದಿನಿ ಶಂಕರಿ ಅವಳ ಸಂಸಾರ, ಇವರೆಲ್ಲ ಮದುವೆಗೆ ಮುಂಚೆ ಬರುತ್ತೇವೆಂದು ಬರೆದಿದ್ರು. ಅವರೆಲ್ಲ ಬಂದು ಬಿಟ್ರೆ, ಹೀಗೆ ಶಚಿಯು ಕೈಗೆ ಸಿಗದಿದ್ರೆ ದೇವರೇ ಗತಿ ಎನಿಸ್ತು. ಶಚಿ ಬರುತ್ತಲೇ ಶಾರದಮ್ಮ ಸೆರಗಿನಿಂದ ಕತ್ತು ಮುಖ ಆವರಿಸಿಕೊಳ್ಳುತ್ತಾ ರೇಗಿದ್ರು. ಏನೇ ಶಚಿ, ನೆಂಟರಂತಾಗಿ ಹೋದಿ ನೀನು? ನಾನೊಬ್ಳೇ ಎಷ್ಟ್ ಮಾಡ್ಲಿ? ಮದ್ವೆ ಮಾಡಿ ಮುಗ್ಸೋ ಅಷ್ಟರಲ್ಲಿ ನನ್ನ ಹೆಣ ಬಿದ್ದು ಹೋಗುತ್ತೆ. ಶಚಿ ತಾಯಿಯತ್ತ ಅಚ್ಚರಿಯಿಂದ ನೋಡಿದ್ಲು. ಏನಾಗಿದೆ ತಾಯಿಗೆ? ಎಂದು ಅಮ್ಮ ಈಗೆಲ್ಲ ಮಾತಾಡಿದವಳಲ್ಲ. ಏನಾಯ್ತಮ್ಮ ನಿಂಗೆ? ರಾತ್ರಿ ಹೊತ್ನಲ್ಲಿ ಆ ಕಾಲ್ದಾರಿಲಿ ಹೋಗಿ ಬರ್ಬೇಡ ಅಂದ್ರೆ ಕೇಳೋಲ್ಲ. ನಿನ್ನೆ ಚೆನ್ನಮ್ಮನತ್ರ ಸೊಪ್ಪು ತರಕಾರಿ ತರೋಕೆ ಹೋಗಿದ್ದಿ, ಅಲ್ಲಿ ದೆವ್ವ ಪಿಶಾಚಿ ಇದೆ ಅಂತಾರೆ. ಶಚಿ ನಗುತ್ತಾ ಕೇಳಿದಾಗ ಶಾರದಮ್ಮ ಎಂದಿನಂತೆ ಅವಳ ಮಾತನ್ನು ಹಗುರವಾಗಿ ತೆಗೆದುಕೊಳ್ಳದೆ ದೊಡ್ಡ ದನಿಯಲ್ಲಿ ಕೂಗಿದರು. ಹೌದೇ, ನಂಗೆ ದೆವ್ವ ಪಿಶಾಚಿ ಹಿಡ್ದಿದೆ. ನಿನ್ನಂತ ಮಗಳನ್ನ ಆಡದ್ಮೇಲೆ ಅದೆಲ್ಲ ಹಿಡಿಬೇಕಾದ್ದೆ. ಬೆಳಿಗ್ಗೆ ಟಾಕೂಟಿಗಾಗಿ ಅಲಂಕಾರ ಮಾಡ್ಕೊಂಡ್ ಮೆರೆಯೋಕ್ಕೋದೋಳು ಈಗ ಬರ್ತಾ ಇದ್ಯಾ? ಮನೆ ತುಂಬಾ ನೆಂಟ್ರು ಬಂದಿದ್ದಾರೆ, ಅವ್ರನ್ನೆಲ್ಲ ಯಾರು ವಿಚಾರಿಸ್ಕೊಳ್ಳೋರು? ಮದ್ವೆ ಹುಡುಗಿ ಶ್ಯಾಮಲ ನನ್ ಜೊತೆಗೂ ಮಾಡ್ತಾ ಇದ್ದಾಳೆ, ನೀನು ದೊರೆಸಾನಿ ಈಗ ಬರ್ತಾ ಇದ್ಯಾ? ಶಚಿ ಸ್ತಬ್ಧಳಾಗಿ ನಿಂತು ಬಿಟ್ಲು. ತಾನು ಹೊರಗೆ ಮೆರೆಯೋಕೆ ಹೋಗಿದ್ದಾಳೆ. ಅಲ್ಲಿ ಆಫೀಸ್ನಲ್ಲಿ ನೋಡಿದ್ರೆ ಪುರುಷೋತ್ತಮ್ ಮನೆಗೆ ಹೋಗಿ ಕೆಲಸ ಮುಗಿಸಿ ಆಫೀಸ್ಗೆ ಬಂದು ಲೆಟರ್ಸ್ ಟೈಪ್ ಮಾಡಿ ಅವನು ಮಾಡಿದ್ದ ಅರೆಬರೆ ಕೆಲಸವೆಲ್ಲ ಬೇರೆ ತೆಗೆದಿಟ್ಟು ಎಲ್ಲರ ಕಣ್ಣಿಂದ ಅವನ ಬೇಜವಾಬ್ದಾರಿ ಕೆಲಸವನ್ನ ಮುಚ್ಚಿಡಬೇಕಾಗಿತ್ತು. ಅವನಿಗೆ ಆಫೀಸ್ಗಿಂತ ಬೆತ್ನ ಧ್ಯಾನದಲ್ಲಿ ಯಾವುದೂ ಬೇಕಾಗಿರಲಿಲ್ಲ. ಇನ್ನು ಇದೆಲ್ಲ ಅವನ ತಂದೆ ಸುಬ್ಬರಾಮಯ್ಯನವರಿಗೆ ತಿಳಿದ್ರೆ ದೊಡ್ಡ ರಾದಾಂತವಾದೀತೆಂದು ಮಾರನೆಯ ದಿನ ಅವನೊಬ್ಬನಿಗೆ ತಿಳಿಯುವಂತೆ ಹೇಳಿ ಎಲ್ಲವನ್ನೂ ಅಪ್ ಟು ಡೇಟ್ ಮಾಡಿಸಬೇಕೆಂದು ತಾನು ಅವಣಿಸಿ ಮಧ್ಯಾಹ್ನ ಕಾಫಿ ಕುಡಿಯಲು ಸಮಯವಿಲ್ಲದೆ ಸಾಕಾಗಿ ಮನೆಗೆ ಬಂದಿರುವವಳು ತಾನು.
ತನ್ಗೆ ಬಿಟ್ಟಿ ಸಂಬಳ ಯಾರೂ ಕೊಡೋದಿಲ್ಲ. ಸಾಲ್ದಕ್ಕೆ ಕತ್ತಿಗೆ ನೇಣಂತೆ ಮದುವೆಗೆಂದೇ ತಾನೇ 25,000 ತಂದಿತ್ತಿರ್ಲಿಲ್ವೇ? ನೆಂಟರಿಗೇನು, ಬಂದು ಹೊಟ್ಟೆ ತುಂಬ ಉಂಡು ತಾಂಬೂಲ ಸ್ವೀಕರಿಸಿ ಉಪಚಾರ ಮಾಡಿಸ್ಕೊಂಡು ಏನಾದ್ರೊಂದು ಕೊಂಕು ನುಡಿದು ಹೋಗೋದು. ಅವರೆಲ್ಲ ಬಂದು ತಮ್ಮ ಕಷ್ಟಕ್ಕೆ ಒದಗಿದ್ರೆ, ಶ್ಯಾಮಲನ ಮದ್ವೆ ಏನಾದ್ರೂ ನಿಂತು ಹೋಗಿದ್ರೆ ಹಾಸ್ಯ ಮಾಡ್ಕೊಂಡು ನಗ್ತಿದ್ದವರು ಇಂದು ಬಂದು ಮನೆಯಲ್ಲಿ ತಳವೂರಿ ಉಪಚರಿಸಿಕೊಳ್ತಿರೋರು. ಇವರಿಂದ ದುಡಿಯೋ ತನಗೆ ಸಹಸ್ರನಾಮ. ಅಣ್ಣ ಅತ್ತಿಗೆಯವರಿಗೆ ಪಾದಪೂಜೆ ಮಾಡಬೇಕು, ಅವರೇ ಧಾರೆ ಎರೆದು ಕೊಡ್ಬೇಕೆಂದು ಅಣ್ಣನಿಗಾಗಿ ಭಾರೀ ಪಂಚೆ, ಅತ್ತಿಗೆಗೆ ರೇಷ್ಮೆ ಜರಿ ಸೀರೆ ತೆಗೆದಾಯ್ತು. ಅಕ್ಕನಿಗಾಗಿ ಭಾರೀ ಸೀರೆ ತೆಗೆದಾಗಿತ್ತು. ಇನ್ನು ತಮ್ಮ ಭಾವ ಮೈದುನರಿಗಾಗಿ ಉಡುಗೊರೆ ತೆರೆದಾಗಿತ್ತು. ಜವಳಿಯ ಬಿಲ್ ನೋಡಿ ತಾನೇ ಹೇಳಿರ್ಲಿಲ್ವೇ, ನಂಗೇನು ಬೇಡಮ್ಮ, ಇರೋದೇ ಯಾವ್ದಾದ್ರೂ ಉಟ್ರಾಯ್ತು, ಶ್ಯಾಮಲಂಗೆ ಚೆನ್ನಾಗಿರೋದು ತಗೋ. ತಾನು ಹೊಸ ಸೀರೆ ಕೊಂಡುಕೊಳ್ಳದೆ ತಾಯಿಯ ಎಣ್ಣೆಗೆಂಪಿನ ಬುಟ್ಟ ಹೂವಿನ ಸೀರೆಯನ್ನು ಮದುವೆಗಾಗಿ ತಾನು ಡ್ರೈ ವಾಶ್ ಮಾಡಿಸಿಟ್ಟಿರ್ಲಿಲ್ವೇ? ತನಗಾಗಿ ತಾನೇನೂ ಮಾಡಿಕೊಳ್ಳದೆ ಇಷ್ಟೆಲ್ಲ ಮಾಡಿದ್ರೂ ಅಮ್ಮ ಎಂತಹ ಮಾತಾಡ್ಬಿಟ್ಲು. ಶಚಿಯ ಮನಸ್ಸು ಮುದುಡಿತು. ಯಾವ ಉತ್ತರವನ್ನು ಕೊಡದೆ ರೂಮಿಗೆ ಬಟ್ಟೆ ಬದಲಿಸಲು ಬಂದಾಗ ಶ್ಯಾಮಲಾ ಅವಳನ್ನ ಕೇಳಿದ್ಲು, ಕಾಫಿ ಕುಡ್ದ್ಯೇನೆ, ತಂದ್ಕೊಡ್ಲಾ? ಬೇಡಮ್ಮ, ಯಾರು ಏನು ಮಾಡಬೇಡಿ, ನನ್ ಪಾಡು ನಾನು ನೋಡ್ಕೋತೀನಿ, ಮಾಡೋಕೆ ಮಾತ್ರ ನಾನು, ಬೈಸ್ಕೊಳ್ಳೋಕೆ ನಾನು, ಬಂದವರೆಲ್ಲ ಬಂದು ಮಜಾ ಮಾಡ್ಕೊಂಡೋಗ್ಲಿ. ಶಚಿ ಸಿಡುಕಿದ್ಲು. ಯಾಕೆ ಅಮ್ಮ ಏನಾದ್ರೂ ಅಂದ್ರಾ? ಶ್ಯಾಮಲಾ ಆತಂಕದಿಂದ ಕೇಳಿದ್ಲು. ಅಮ್ಮಂಗೇನೇಳು, ತನ್ನ ನೆಂಟ್ರು ಮುಂದೆ ಜಂಬ ತೋರ್ಸ್ಕೋಬೇಕು, ನಂಗೆ ಕಷ್ಟನೋ ಸುಖನೋ ಅವಳಿಗೆ ಯಾಕೆ ಹೇಳು? ಈ ನೆಂಟ್ರೆಲ್ಲ ಊರಿಗೆ ಹೋದ್ಮೇಲೆ ನಾಳೆ ಖರ್ಚೆಲ್ಲ ಕ್ಲಿಯರ್ ಮಾಡ್ಬೇಕಾದ್ರೆ ನಾನ್ ಬೇಕು. ಶಚಿ ಪರ್ಸನ್ನು ಟೇಬಲ್ನ ಮೇಲೆ ಕುಕ್ಕಿದಳು. ಈಗ ಅಮ್ಮ ಹಾಡಿದ್ ಮಾತ್ರ ಸೀರಿಯಸ್ ಆಗಿ ತಗೋಬೇಡ್ವೆ ಶಚಿ, ಅಮ್ಮ ತುಂಬಾ ನರ್ವಸ್ ಆಗಿದ್ದಾಳೆ, ಮದ್ವೆ ಮುಗಿಯೋ ತನಕ ಆತಂಕ ಇರುತ್ತೆ, ಯಾರ ಮೇಲಿನ ಕೋಪನೆಲ್ಲ ನಮ್ಮ ಮೇಲೆ ತೀರ್ಸ್ಕೋತಾಳೆ, ನಮ್ಮ ಮೇಲೆ ಸಲಿಗೆ ಇರೋದ್ರಿಂದ ಅಷ್ಟೆ. ಶ್ಯಾಮಲ ಹೇಳಿದಾಗ ಶಚಿ ಮಾತಾಡ್ಲಿಲ್ಲ. ಅಲ್ಲಿಯೇ ಇದ್ದ ಟ್ರಂಕ್ ಒಂದರ ಮೇಲೆ ಕುಳಿತಳು. ಶಚಿಯನ್ನ ಹುಡುಕುತ್ತಾ ರೂಮಿಗೆ ಬಂದ್ರು ಶಾರದಮ್ಮ. ಎಲ್ಲೇ ಅವಳು ಶ್ಯಾಮಲಾ, ಕಾಫಿನೂ ಕುಡಿಲಿಲ್ಲ? ತಾಯಿಯ ದನಿ ಕೇಳಿದ್ರೂ ಕೇಳಿಸದಂತೆ ಅಲ್ಲಿಯೇ ಕುಳಿತಿದ್ದಳು ಶಚಿ. ಅವಳಿಗೆ ಕೋಪ ಉಕ್ಕಿತ್ತು. ನಿನ್ಗೂ ಕೂತ್ ಕಡೆ ನಿಂತ್ ಕಡೆ ಉಪಚಾರ ಆಗ್ಬೇಕಾ? ಒಳಗ್ ಬಂದವಳು ಕಾಫಿ ಕುಡಿದೆ ತಿಂಡಿ ತಿಂದೆ ರೂಮ್ನಲ್ಲಿ ಬಂದು ಕುತ್ಕೊಂಡ್ರೆ ಆಯ್ತು. ತಾಯಿ ಹೇಳಿದಾಗ ಶಚಿ ಅಲ್ಲಿಂದ ಎದ್ದು ಹೊರ ನಡೆದಳು. ನಂಗೆ ನೀನ್ ಕಾಫಿ ತಿಂಡಿ ಏನು ಬೇಡ, ಬಂದಿದ್ದಾರಲ್ಲ ಆ ನಿನ್ನ ನೆಂಟ್ರಿಗೆಲ್ಲ ಕೊಡು ಹೋಗು. ಮುಂಬಾಗಿಲು ದಾಟಿ ಗೇಟಿನ ಬಳಿ ಬಂದಾಗ ಶ್ರೀರಾಮ್ ಅವಳನ್ನ ನೋಡಿದ. ಶಚಿ ಏನು ಇಂದು ಇಷ್ಟು ಗಂಭೀರವಾಗಿದ್ದಾಳೆ, ಏನಾಯ್ತು ಇವಳಿಗೆ? ಏನಮ್ಮೋರು ಬಿಡುವಾಗಿ ಹೊರಗಡೆ ಬಂದು ನಿಂತಿದ್ದೀರಿ? ಶ್ರೀರಾಮ್ ಕೇಳಿದಾಗ ಅವಳು ಅವನತ್ತ ನೋಡ್ಲಿಲ್ಲ. ಹೆಣ್ಣಾಗಿ ಹುಟ್ಟೋ ಬದಲು ಗಂಡಾಗುಟ್ಟಿದ್ರೆ ಚೆನ್ನ ಅನಿಸ್ತಾ ಇದೆ. ಗಂಡು ಸಂಪಾದಿಸಿದ್ನ ತಂದು ಮನೇಲಿ ಕೊಟ್ಟು ಎಲ್ಲರ ಮೇಲೆ ರೋಪ್ ಹಾಕಿಕೊಂಡಿರ್ತಾನೆ. ಆದ್ರೆ ಹೆಣ್ಣು ಎಷ್ಟೇ ದುಡಿದು ತಂದಾಕಿದ್ರೂ ಮನೆ ತೊತ್ತೆ. ಏನಾಯ್ತು ನಿಂಗಿವತ್ತು? ಶ್ರೀರಾಮ್ ಅಚ್ಚರಿಯಿಂದ ಕೇಳಿದ. ಬಹಳ ಗರಂ ಆಗಿದ್ಯಲ್ಲ?
ನ್ಯಾಯವಾಗಿ ನಿಜವನ್ನ ಹೇಳೋರು ಯಾವಾಗ್ಲೂ ಗರಂ ಹಾಗೆ ಇರೋದು, ಶಚಿ ನುಡಿದ್ಲು. ಇತ್ತ ಶ್ಯಾಮಲಾ ತಾಯಿಯನ್ನ ತರಾಟೆಗೆ ತೆಗೆದುಕೊಂಡ್ಲು. ಏನಮ್ಮ, ಈಗ ತಾನೇ ಕೆಲ್ಸದಿಂದ ಸಾಕಾಗಿ ಬಂದಿರೋ ಶಚಿನ ಏನೇನೋ ಅಂತೀಯ? ಅವಳೇನು ಅಲ್ಲಿ ರೆಸ್ಟ್ ತಗೊಳ್ಳೋಕೆ ಮೆರೆಯೋಕೆ ಹೋಗ್ತಾಳಾ? ಮದ್ವೆಗಂತ ಆ ಪಾಟಿ ಸಾಲ ಮಾಡಿದಾಳೆ, ಕೆಲ್ಸ ಮಾಡ್ದೇ ಇದ್ರೆ ಬಿಡ್ತಾರಾ? ನೆಂಟ್ರೆಲ್ಲ ಮದ್ವೆ ಹಿಂದಿನ ದಿನ ಬಂದಿದ್ರು ಆಗ್ತಿತ್ತು, ಇಷ್ಟ್ ಬೇಗ ಯಾಕೆ ಬರ್ಬೇಕಾಗಿತ್ತು? ಇಲ್ಲಿ ಮಾಡೋರು ಯಾರು ಇಲ್ಲ ಅಂತ ಗೊತ್ತಲ್ವಾ? ನಿಂಗೆ ಕೆಲ್ಸ ಜಾಸ್ತಿ ಆದ್ರೆ ಜಾನಕಮ್ಮನ್ಗೆ ಹೇಳ್ ಕಳ್ಸು. ಇವರೆಲ್ಲ ಹೋಗೋವರೆಗೂ ಮನೆ ಅಡ್ಗೆ, ಊಟ, ತಿಂಡಿ ಕೆಲ್ಸ ಮಾಡ್ಕೊಂಡಿರ್ಲಿ. ಅವ್ರಿಗೊಂದಿಷ್ಟು ದುಡ್ಡು, ನಮ್ಮ ಮನೇಲಿರೋ ಯಾವ್ದಾದ್ರೂ ಹಳೆ ಸೀರೆ ಕೊಟ್ರಾಯ್ತು, ಸಂತೋಷದಿಂದ ಮಾಡ್ತಾರೆ. ಅದ್ಬಿಟ್ಟು ಪಾಪ ಶಚಿ ಮೇಲೆ ಯಾಕೆ ಹಾರಾಡ್ತಿ? ಶಾರದಮ್ಮನಿಗೆ ತಮ್ಮ ತಪ್ಪಿನ ಅರಿವಾಯ್ತು. ಕೈಲಿದ್ದ ಕಾಫಿ ತಿಂಡಿ ಅಲ್ಲೇ ಇಟ್ಟು ಕುಳಿತ್ರು. ನನ್ಗೇನು ಮೈಮೇಲ್ ಬಂದ್ಬಿಡ್ತೆ ಶ್ಯಾಮ್ಲಾ, ಅಲ್ಲ ಅತ್ಗೆ ಬಂದಿದ್ದಾಳೆ, ಏನಾದ್ರೂ ಮಾಡ್ಕೊಡ್ಲಾ ಅಂತ ಕೇಳ್ದೆ ತಾನು ಮಕ್ಕಳು ತಿಂದು ಉಂಡು ಅಣ್ಣನ್ನು ಕರ್ಕೊಂಡು ಔಟ್ ಹೌಸ್ಗೆ ಹೊರಟೇ ಬಿಟ್ಲಲ್ಲ ಅಂತೀನಿ. ಅದಕ್ಕೆ ನಂಗೆ ರೇಗಿತ್ತು. ಹ್ಞೂ, ಅವ್ರನ್ನ ಯಾಕೆ ಅಂತಿ? ದೊಡ್ಡಮ್ಮನ್ಗೇನು, ಅವರಾದ್ರೂ ನಿನ್ ಜೊತೆಗೆ ಏನಾದ್ರೂ ಮಾಡ್ಬಾರ್ದಾ? ಶ್ಯಾಮಲಾ ಕೇಳಿದ್ಲು.